ಮರಗಿಡದ ತಲೆಯ ಒರೆಸಿ, ಹಿಮ ಬಿದ್ದ ನೆಲವ ಗುಡಿಸಿ, ಆಹಾ ಹೊಲಗದ್ದೆ ಇನ್ನೂ ಎಂತ ನಿದ್ದೆ ಎಂದ ದಿನರಾಯನು. ರವಿರಾಯ ನಿನ್ನ ಮನೆ ಕಾಯ ಬಿಡುವೆಂದ ನಿನಗೆ ಮಹಾರಾಯ. ಧಗ ಧಗ ಉರಿಯುವೆ, ಝಗ ಝಗ ಬೆಳಗುವೆ, ನೀನು ಬರದೆ ದಿನವಿಲ್ಲ. ಅಂಬರವೇ.
ಸರ್ ನಮಸ್ತೆ.
ನಮಸ್ತೆ.
ಏನೋ ಆಟ ಆಗ್ತಿದೆ ಇಲ್ಲಿ.
ಅದು ಬೆಳಾಲು SDM ಪ್ರೌಢಶಾಲೆಯ ಮಕ್ಕಳು 8, 9, 10ನೇ ತರಗತಿಯ ಮಕ್ಕಳಿಗೆ ಪ್ರತಿ ವರ್ಷದಂತೆ ವರ್ಷಕ್ಕೊಂದು ಸರ್ತಿ ನಮ್ಮ ಗದ್ದೆಯಲ್ಲಿ, ಬೆಳಾಲು ಸುಲೈಮಾನ್ ಅವರ ಗದ್ದೆಯಲ್ಲಿ ಭತ್ತದ ನಾಟಿ ಕಾರ್ಯಕ್ರಮ, ಪ್ರಾಯೋಗಿಕ ಕಾರ್ಯಕ್ರಮ.
ಹಾಂ ಸರ್. ಹಾಂ ಸರ್.
ಮಕ್ಕಳದ ನಮ್ಮ ವಿಶೇಷ ಸಂತೋಷ್ ಇವರು ಬೆಳಾಲು ಅರಣ್ಯ ಪಾಲಕರು ಹೌದು, ಅದರ ಒಟ್ಟಿಗೆ ವಿಶೇಷ ಕಂಬಳದ ಓಟಗಾರರು ಕೂಡ ಹೌದು. ತುಂಬಾ ಕಡೆಗಳಲ್ಲಿ ಕಂಬಳದ ಕೋಣಗಳನ್ನು ಓಡಿಸಿರುವಂತಹ ಅನುಭವ ಇದೆ. ಈಗ ಸ್ವತಃ ಅವರು ಈ ಒಂದು ಜೊತೆ ಕೋಣಗಳನ್ನ ಇಟ್ಟುಕೊಂಡು ಕಂಬಳಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಮೊನ್ನೆ ಕಕ್ಕೆ ಪದವಿನಲ್ಲಿ ಈ ಕೋಣಗಳು ಅಂತಿಮ ಸ್ಪರ್ಧೆ ಹತ್ರ ಹತ್ರ ಬಂದು ಗೆಲುವಿಗೆ ಹತ್ರ ಹತ್ರ ಬಂದಿತ್ತು. ಹಾಗಾಗಿ ಈಗ ಪುನಃ ಮುಂದಿನ ದಿನಗಳಲ್ಲಿ ಕಂಬಳ ಓಟಗಳಿಗೆ ತಯಾರಾಗಲಿಕ್ಕೋಸ್ಕರ ಈ ಕೋಣಗಳಿಗೆ ತರಬೇತಿ ನೀಡ್ತಾ ಇದ್ದಾರೆ. ಅದರೊಟ್ಟಿಗೆ ಇವತ್ತು ವಿಶೇಷವಾಗಿ ನಮ್ಮ ಬೆಳಾಲು ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಿಗೋಸ್ಕರ ಕಂಬಳದ ಓಟವನ್ನು ನಡೆಸಿದ್ರು. ಅದರೊಟ್ಟಿಗೆ ಕೋಣಗಳಿಂದ ಗದ್ದೆ ಉಳುವ ಕಾರ್ಯಕ್ರಮ ಕೂಡ ಇರುವಂತಹ ಕೋಣಗಳು ಸಂತೋಷ್ ಬೆಳಾಲು ಅರ್ತಿದಡಿ ಇವರ ನೇತೃತ್ವದಲ್ಲಿ. ಎಷ್ಟು ನಿಮಿಷ ಆಯ್ತು? ಸೂರ್ಯ ಕುಟ್ಟಿ. ಇದರ ಹೆಸರು ಸೂರ್ಯ ಅಂತೇಳಿ. ಕಂಬಳದ ಓಟಕ್ಕೆ ತಯಾರಾಗಿರುವಂತಹ ಕೋಣಗಳು. ಇದರ ಹೆಸರು ಸೂರ್ಯ, ಅದರ ಹೆಸರು ಕುಟ್ಟಿ ಅಂತೇಳಿ. ಕುಟ್ಟಿ ಸೂರ್ಯ ಮುಂದಿನ ಒಂದೆರಡು ವರ್ಷಗಳಲ್ಲಿ ಬಹುಶಃ ರಾಜ್ಯ ಮಟ್ಟದಲ್ಲಿ ಮಿಂಚಲಿಕ್ಕೆ.
ಬದುಕು ಸೂತಕ.
ಮುರಿದ ಕೊಳಲು ತರದು ಎಂದು ಮಧುರವಾದ ಸ್ವರವನು, ಒಡೆದ ಮನಸ್ಸು ಮರೆಯದೆಂದು ಜೊತೆಯಲ್ಲಿದ್ದ ಕ್ಷಣವನು, ಅಲೆಗಳೆದುರು ಮರಳಗೂಡು ಒಪ್ಪಬೇಕು ಸೋಲನು, ವಿಧಿಯ ಮಾತಿಗೆದುರು ಮಾತು ಕೊಡಲೇಬಾರದು ಮನುಜನು.
ಓ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಹೆತ್ತ ಕರುಳು ಕೇಳೋ.
ಕೆಸರಿನ ಓಟ ಕಾರ್ಯಕ್ರಮ ನಡೀತದೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಶಾಲೆಯ ಪ್ರೌಢಶಾಲೆಯ ಹೆಡ್ ಮಾಸ್ಟರ್ ಆಗಿರುವಂತಹ ಶ್ರೀ ರಾಮಕೃಷ್ಣ ಭಟ್ ಚೊಕ್ಕಾಡಿ ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯನ್ನು ಕರೆದುಕೊಂಡು ಬಂದು ನಮ್ಮ ಗದ್ದೆಯಲ್ಲಿ ಸದ್ಯಕ್ಕೆ ನಾಟಿ ಕಾರ್ಯಕ್ರಮ ಮುಗಿಯಿತು. ಈಗ ಆಟ ಆಡ್ತಾ ಇದ್ದಾರೆ. ಕಬಡ್ಡಿ, ಹಗ್ಗ ಜಗ್ಗಾಟ, ರಿಲೇ ತುಂಬಾ ಆಟ ಎಲ್ಲ ಆಡಿದ್ರು. ಎಲ್ಲರೂ ವಿದ್ಯಾರ್ಥಿ ವಿದ್ಯಾರ್ಥಿ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಅದರ
ಆಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ತೆರೆ ಹಿಂದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ, ಆ ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ.
ಬೇಗ ಬೇಗ ಬನ್ನಿ, ಬೇಗ ಬನ್ನಿ,
ಕಾಲಚಕ್ರದಡಿಗೆ ಸಿಲುಕಿ ಕಾಲು ಕೈ ಆಡದು, ತಾರೆ ಎಳೆದ ಬಲೆಗೆ ಜೇಡ ತನ್ನ ಬಲಿಯ ಕೊಡುವುದು. ನೀವೇ ತೋಡಿಕೊಂಡ ಗುಂಡಿ ಹೇಳು ತಪ್ಪು ಯಾರದು?
ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು.
ಇನ್ನೆಂತ ಕಂಬಳದ ಓಟ ಮತ್ತು ಕೋಣಗಳಿಂದ ಗದ್ದೆ ಉಳುವಂತ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದು ನಮ್ಮ ಬೆಳಾಲು ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಮುಳುಗು ತಜ್ಞರಾಗಿರುವ ಹರೀಶ್ ಕೂಡಿಗೆ ಅವರ ನೇತೃತ್ವದಲ್ಲಿ ಮತ್ತು ಈ ಕೋಣಗಳು ನಮ್ಮ ಹಕೀಂ ಭೀಮಂಡೆ ಮತ್ತು ಸಂತೋಷ್, ಬೆಳಾಲಿನ ಅರಣ್ಯ ಪಾಲಕರಾಗಿರುವಂತಹ ಸಂತೋಷ್ ಅರ್ತಿದಾಡಿ ಇವರ ಕೋಣ, ಎರಡು ಕೋಣಗಳನ್ನು ಸೇರಿಸಿಕೊಂಡು ಮಕ್ಕಳಿಗಾಗಿ ವಿಶೇಷ ಮನೋರಂಜನೆ ಕಾರ್ಯಕ್ರಮವನ್ನು ನೀಡಲಿಕ್ಕೋಸ್ಕರ ಕಂಬಳದ ಓಟ, ಕೋಣಗಳಿಂದ ಕಂಬಳದ ಓಟ ಮತ್ತು ಬದ್ದ ಗದ್ದೆಯಲ್ಲಿ ಕೋಣಗಳಿಂದ ಉಳುವ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಈ ಕೋಣಗಳು ಒಂದು ಸಂತೋಷ್ ಅವರದು, ಅದು ನಮ್ಮ ಬೆಳಾಲಿನ ಹಿಂದಿನ ಅರಣ್ಯ ರಕ್ಷಕರಾಗಿರುವಂತಹ ವಿನಯ್ ಚಂದ್ರ ಆಳ್ವ ಇವರ ಕೋಣ, ಎರಡು ಕೋಣಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇದರ ಉಸ್ತುವಾರಿಯನ್ನು ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಹರೀಶ ಕೂಡಿಗೆಯವರು, ನಮ್ಮ ಹೆಮ್ಮೆಯ ಮುಳುಗು ತಜ್ಞರಾಗಿದ್ದ ಹರೀಶ್ ಕೂಡಿಗೆಯವರು ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅವರ ಒಟ್ಟಿಗೆ ನಮ್ಮ ತುರ್ತು ಸ್ಪಂದನಾ ತಂಡದಂತಹ ಸಂಜೀವ ಕೊಲ್ಪಾಡಿದ್ದಾರೆ, ಜಗದೀಶ್ ಪಲಿದಡ್ಕ ಇದ್ದಾರೆ, ನಾನು ಸುಲೈಮಾನ್ ಬೆಳಾಲ್ ಇದ್ದೇನೆ. ಅದೇ ರೀತಿಯಲ್ಲಿ ಯಶವಂತ್ ಬೆಳಾಲು ಇವರಿದ್ದಾರೆ. ಸಂತೋಷ್, ನಮ್ಮ ಅರಣ್ಯ ಪಾಲಕರಾಗಿ ಬೆಳಾಲು ಸಂತೋಷ್ ಅವರ ನೇತೃತ್ವದಲ್ಲಿ ಈ ಕಂಬಳ ಕೋಣಗಳನ್ನು ಓಡಿಸುವ ಮತ್ತು ಗದ್ದೆ ಉಳುವ ಕಾರ್ಯಕ್ರಮ ನಡೀತಾ ಇರುವಂತದ್ದು. ಕಂಬಳದ ನಮ್ಮ ವಿಶೇಷ ಸಂತೋಷ್ ಇವರು ಬೆಳಾಲಿನ ಅರಣ್ಯ ಪಾಲಕರು ಹೌದು, ಅದರ ಒಟ್ಟಿಗೆ ವಿಶೇಷ ಕಂಬಳದ ಓಟಗಾರರು ಕೂಡ ಹೌದು. ತುಂಬಾ ಕಡೆಗಳಲ್ಲಿ ಕಂಬಳದ ಕೋಣಗಳನ್ನು ಓಡಿಸಿರುವಂತಹ ಅನುಭವ ಇದೆ. ಈಗ ಸ್ವತಃ ಅವರು ಈ ಒಂದು ಜೊತೆ ಕೋಣಗಳನ್ನ ಇಟ್ಟುಕೊಂಡು ಕಂಬಳಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಮೊನ್ನೆ ಕಕ್ಕೆ ಪದವಿನಲ್ಲಿ ಈ ಕೋಣಗಳು ಅಂತಿಮ ಸ್ಪರ್ಧೆ ಹತ್ರ ಹತ್ರ ಬಂದು ಗೆಲುವಿಗೆ ಹತ್ರ ಹತ್ರ ಬಂದಿತ್ತು. ಹಾಗಾಗಿ ಈಗ ಪುನಃ ಮುಂದಿನ ದಿನಗಳಲ್ಲಿ ಕಂಬಳ ಓಟಗಳಿಗೆ ತಯಾರಾಗಲಿಕ್ಕೋಸ್ಕರ ಈ ಕೋಣಗಳಿಗೆ ತರಬೇತಿ ನೀಡ್ತಾ ಇದ್ದಾರೆ. ಅದರೊಟ್ಟಿಗೆ ಇವತ್ತು ವಿಶೇಷವಾಗಿ ನಮ್ಮ ಬೆಳಾಲು ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಿಗೋಸ್ಕರ ಕಂಬಳದ ಓಟವನ್ನು ನಡೆಸಿದ್ರು. ಅದರೊಟ್ಟಿಗೆ ಕೋಣಗಳಿಂದ ಗದ್ದೆ ಉಳುವ ಕಾರ್ಯಕ್ರಮ ಕೂಡ ಈಗ ನಡೀತಾ ಇತ್ತು.
ತುಂಬ ಧನ್ಯವಾದ ಸರ್ ನಿಮಗೆ.
Thank you.